Hello friends, welcome back to my channel. Sankranti ಹಬ್ಬಕ್ಕೆ ರಾಜ್ಯ ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳಬಹುದು. ಹೌದು, ಗೃಹಲಕ್ಷ್ಮಿ ನಾಲ್ಕು ಸಾವಿರ ಹಣ ಬಿಡುಗಡೆ ಆಗ್ತಾ ಇದೆ. ಹದಿನಾರನೇ ಕಂತಿನ ಹಣದ ಜೊತೆಗೆ ಪ್ಲಸ್ ಎರಡು ಸಾವಿರ ರೂಪಾಯಿ ಒಟ್ಟಿಗೆ ಸೇರಿಕೊಂಡು ನಾಲ್ಕು ಸಾವಿರ ಹಣ ಜಮೆ ಆಗ್ತಾ ಇದೆ. ಇದ್ರ ಬಗ್ಗೆ ಯಾವ ಕಂತಿನ ಹಣ ಬರುತ್ತೆ, ಯಾವಾಗ ಬರುತ್ತೆ, ಎರಡು ಒಟ್ಟಿಗೆ ಬರುತ್ತಾ, ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟ್ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ನಾನು ಏನೇ ವಿಡಿಯೋ ಹಾಕಿದ್ರು ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಬರುತ್ತೆ. ನೋಡಿ, ನಮ್ಮ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಹಣದವರೆಗೂ ಬಂದಿದೆ, ಅಂದರೆ ಮೂವತ್ತು ಸಾವಿರ ರೂಪಾಯಿವರೆಗೂ ಬಂದಿದೆ. ಈಗ ಹದಿನಾರನೇ ಕಂತಿನ ಹಣ ಹಾಕಬೇಕು. ಈ ಹದಿನಾರನೇ ಕಂತಿನ ಹಣಕ್ಕೋಸ್ಕರ ಬಹಳ ದಿನಗಳಿಂದ ನಾವು ಕಾಯ್ತಾನೆ ಇದ್ದೀವಿ, ಯಾವಾಗ ಹಾಕಬಹುದು ಅಂತ. ಹೇಳಬೇಕು ಅಂದರೆ ಈಗ ಹದಿನೇಳನೇ ಕಂತಿನ ಹಣ ಅಂದರೆ ಡಿಸೆಂಬರ್ ತಿಂಗಳ ಹಣ ಬಿಡುಗಡೆ ಮಾಡಬೇಕಿತ್ತು. ರಾಜ್ಯ ಸರ್ಕಾರ ಈಗ ಹದಿನಾರನೇ ಕಂತಿಂದು ಅಂದರೆ ನವೆಂಬರ್ ತಿಂಗಳ ಹಣ ಮಾತ್ರ ಬಿಡುಗಡೆ ಮಾಡ್ತಾ ಇದೆ. ನೋಡಿ, ಈಗ ಜನವರಿ ತಿಂಗಳಲ್ವಾ, ಡಿಸೆಂಬರ್ ತಿಂಗಳು ಹಣ ಹಾಕಬೇಕಿತ್ತು. ಸರ್ಕಾರದ ಹತ್ರ ಸ್ವಲ್ಪ ಹಣದ ತೊಂದರೆ ಇದೆ, ಅದಕ್ಕೋಸ್ಕರ ನಿಮಗೆ ಗೊತ್ತೇ ಇದೆ ಎಲ್ಲ ಯೋಜನೆಗಳ ಹಣ ಪೆಂಡಿಂಗ್ ಉಳಿಸ್ಕೊಂಡಿದೆ. ಇತ್ತೀಚೆಗೆ ನಿಮಗೆ ಗೊತ್ತಿರೋ ಪ್ರಕಾರ ಪಿಂಚಣಿ ಹಣ ಬಂದಿಲ್ಲ, ಇನ್ನೊಂದು ಕಡೆ ಯುವನಿಧಿ ಅಮೌಂಟು ಕರೆಕ್ಟಾಗಿ ಕೊಡ್ತಿಲ್ಲ, ಅನ್ನಭಾಗ್ಯ ಯೋಜನೆದು ನಾಲ್ಕೈದು ತಿಂಗಳು ಹಣ ಪೆಂಡಿಂಗ್ ಇದೆ, ಗೃಹಲಕ್ಷ್ಮಿದು ಕೂಡ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ. ಯಾಕೆ ಅಂತ ಎಲ್ರಿಗೂ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಸರ್ಕಾರದ ಹತ್ರ ಸ್ವಲ್ಪ ಹಣದ ಕೊರತೆ ಇದೆ, ಬಟ್ ಅವರು ಅದನ್ನ ಬಿಟ್ಕೊಡದೆ ಬೇರೆ ಕಡೆಯಿಂದ ಎಲ್ಲಿ ಸಾಧ್ಯನೋ ಅಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಈಗ ಸಂಕ್ರಾಂತಿ ಹಬ್ಬಕ್ಕೂ ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಹಣ ಪೆಂಡಿಂಗ್ ಇತ್ತಲ್ವಾ, ಆ ಹಣನ ಬಿಡುಗಡೆ ಮಾಡ್ತಾ ಇದ್ದಾರೆ. ಎಷ್ಟು ಕಂತಿನ ಹಣ ಬರುತ್ತೆ ಅಂತ ನೋಡೋದಾದ್ರೆ ಆ ಹದಿನಾರು ಮತ್ತೆ ಹದಿನೇಳು ಹಾಕಬೇಕಿತ್ತು, ಬಟ್ ರಾಜ್ಯ ಸರ್ಕಾರ ಒಂದು ಕಂತಿನ ಹಣ ಮಾತ್ರ ಹಾಕ್ತಾ ಇದೆ. ಎರಡು ಸಾವಿರ ರೂಪಾಯಿ ಸಂಕ್ರಾಂತಿ ಹಬ್ಬಕ್ಕೆ ಬರುತ್ತೆ. ಇದ್ರ ಜೊತೆಗೆ ಕೆಲವು ಮಹಿಳೆಯರಿಗೆ ಹಣ ಹಾಕ್ಬೇಕಾದ್ರೆ ಹದಿನೈದನೇ ಕಂತಿಂದು ಅಥವಾ ಹದಿನಾಲ್ಕನೇ ಕಂತಿಂದು ಯಾವುದೋ ಒಂದು ಕಂತಿನ ಹಣ ಮಿಸ್ ಆಗ್ಬಿಟ್ಟಿರುತ್ತೆ, ಅವ್ರಿಗೆ ಆ ಕಂತಿನ ಹಣ ಬರೋದಿಲ್ಲ. ನೋಡಿ, ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷ ಜನ ಮಹಿಳೆಯರಿಗೆ ಪ್ರತಿ ತಿಂಗಳು ಹಣ ಹಾಕಬೇಕಾದ್ರೆ ಅಲ್ಲಿ ಸ್ವಲ್ಪ ಟೆಕ್ನಿಕಲ್ ರೀಸನ್ಸ್ಗಳು, ಬ್ಯಾಂಕ್ ಡೀಟೇಲ್ಸ್ ಪ್ರಾಬ್ಲಮ್ಮು ಏನೋ ಆಗಿ ಒಂದೊಂದು ಕಂತಿಂದು ಕೆಲವು ಮಹಿಳೆಯರಿಗೆ ಹಣ ಬಂದಿರೋದಿಲ್ಲ ಅಲ್ವಾ. ಅಂತಹ ಮಹಿಳೆಯರಿಗೆ ಯಾವ ಕಂತಿನ ಹಣ ಪೆಂಡಿಂಗ್ ಇರುತ್ತೆ, ಅದು ಹತ್ತಾಗಿರಬಹುದು, ಹದಿನೈದನೇದಾಗಿರ್ಬೋದು, ಹದಿನಾಲ್ಕನೇ ತ ಕಂತಿನ ಹಣ ಆಗಿರಬಹುದು, ಪೆಂಡಿಂಗ್ ಇರೋ ಕಂತಿನ ಹಣ ಕೂಡ ಜಮೆ ಮಾಡ್ತಾರಂತೆ. ಸೊ ಈಗ ಯಾರಿಗೆ ಪೆಂಡಿಂಗ್ ಇರುತ್ತೆ ಅಂಥವ್ರಿಗೆ ನಾಲ್ಕು ಸಾವಿರ ಬೇಕಿದ್ರು ಬರಬಹುದು, ಆರು ಸಾವಿರ ಬೇಕಿದ್ರು ಹಣ ಬರಬಹುದು, ಅವ್ರಿಗೆ ಪೆಂಡಿಂಗ್ ಇರುತ್ತಲ್ಲ, ಸೊ ಅದಕ್ಕೋಸ್ಕರ. ಬಟ್ ನನಗೆ ಇಲ್ಲಿವರೆಗೂ ಎಲ್ಲ ಕಂತಿನ ಹಣ ಕರೆಕ್ಟಾಗಿ ಬಂದಿದೆ ಅಂದರೆ ನಿಮಗೆ ಕೇವಲ ಎರಡು ಸಾವಿರ ರೂಪಾಯಿ ಹಣನ ಅವರು ಜಮೆ ಮಾಡ್ತಾರೆ. ಹದಿನಾರನೇ ಕಂತಿಂದು ಪೆಂಡಿಂಗ್ ಇದ್ದವ್ರಿಗೆ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಒಟ್ಟಿಗೆ ಸೇರಿ ನಾಲ್ಕು ಸಾವಿರ ರೂಪಾಯಿ ಅಮೌಂಟು ಜಮೆ ಆಗುತ್ತಂತೆ. ನಿಮ್ಮ ಬ್ಯಾಂಕ್ದು ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಕರೆಕ್ಟಾಗಿದೆ ಅಂದರೆ ಮಾತ್ರ ಹಾಕ್ತಾರೆ. ಕೆಲವ್ರದ್ದು ಏನಾಗಿರುತ್ತೆ ಅಂದರೆ ಮಾರ್ಚಲ್ಲೋ ಏಪ್ರಿಲಲ್ಲೋ ಅಪ್ಲೈ ಮಾಡಿರ್ತಾರೆ, ಅವ್ರಿಗೆ ಆಗಸ್ಟಿಂದ ಅಮೌಂಟ್ ಬಂದಿತ್ತು ಅಂದರೆ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಈ ಲೆಕ್ಕ ತಗೋಬೇಕು ನೀವು. ನಾನು ಮಾರ್ಚಲ್ಲಿ ಅಪ್ಲೈ ಮಾಡಿದ್ದೀನಲ್ವಾ ಅಂತ ಮಾರ್ಚು, ಏಪ್ರಿಲು, ಮೇ ಅದನ್ನ ಲೆಕ್ಕ ತಗೋಬಾರ್ದು. ಯಾವತ್ತಿಂದ ಅಮೌಂಟ್ ಸ್ಟಾರ್ಟ್ ಆಗಿರುತ್ತೋ ಅದಾದಮೇಲೆ ನಿಮಗೆ ಯಾವುದಾದ್ರೂ ಮಧ್ಯದ ಕಂತು ಮಿಸ್ ಆಗಿದ್ರೆ ಮಾತ್ರ ಆ ಕಂತಿನ ಹಣನ ಜಮೆ ಮಾಡ್ತಾರಂತೆ. ಇದು ಗೃಹಲಕ್ಷ್ಮಿ ವಿಚಾರವಾಗಿ ಸಿಕ್ಕಿರುವಂತಹ ಲೇಟೆಸ್ಟ್ ಅಪ್ಡೇಟು. ಸಂಕ್ರಾಂತಿ ಹಬ್ಬಕ್ಕೆ ನಾಲ್ಕು ಸಾವಿರ ರೂಪಾಯಿ ಹಣನ ಒಟ್ಟಿಗೆ ಜಮೆ ಮಾಡ್ತಾ ಇದ್ದಾರೆ. ಆ ಸರ್ಕಾರದಿಂದನೇ ಅಧಿಕೃತವಾದ ಮಾಹಿತಿ ಬಂದಿರೋದು. ಈ ನಡುವೆ ಗೃಹಲಕ್ಷ್ಮಿಯರಿಗೆ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಕೂಡ ತಿಳಿಸಿದ್ದಾರೆ. ಅಂದರೆ ಒಂದು ನಾಲ್ಕೈದು ಕಂತಿನ ಹಣ ನಿಮಗೆ ಬಂದಿದೆ, ಅದಾದಮೇಲೆ ಅಮೌಂಟ್ ಬಂದಿಲ್ಲ ಅಂದರೆ, ಅಥವಾ ನಮಗೆ ಮೊದಲಿಂದ ಕೂಡ ಒಂದು ಸಲ ಗೃಹಲಕ್ಷ್ಮಿ ಅಮೌಂಟು ಬಂದಿಲ್ಲ ಅಂದರೆ ಮಹಿಳೆಯರು ಈ ಎರಡು ಕೆಲಸನ ಕಡ್ಡಾಯವಾಗಿ ಮಾಡಲೇಬೇಕು ಅಂತ. ಅದೇನಪ್ಪ ಅಂದರೆ ಒಂದು ಇ ಕೆ ವೈ ಸಿ, ಮತ್ತೊಂದು ಆಧಾರ್ ಲಿಂಕ್ ಮಾಡಿಸೋದು. ಆಧಾರ್ ಲಿಂಕ್ ಅಂದರೆ ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸ್ಕೊಳ್ಳುವಂಥದ್ದು. ಅನ್ ಮಾಡಿಸಿದ್ರೆ ಮಾತ್ರ ನಿಮಗೆ ಗೃಹಲಕ್ಷ್ಮಿ ಅಮೌಂಟು ಬರುತ್ತೆ. ಸ್ವಲ್ಪ ಕಂತಿನ ಅಮೌಂಟು ಬಂದು ಸ್ಟಾಪ್ ಆಗಿದೆ ಅಂದರೆ ದಯವಿಟ್ಟು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಆಧಾರ್ ಸೀಡಿಂಗ್ ಆಗಿದೆಯೋ ಇಲ್ವೋ, ಅಥವಾ ನೀವು ಆ ಬ್ಯಾಂಕ್ ಅಕೌಂಟ್ನ ಯೂಸ್ ಮಾಡ್ತಿದ್ದೀರಾ, ಇನ್ಆಕ್ಟಿವ್ ಆಗಿದೆಯಾ, ಕ್ಲೋಸ್ ಆಗಿದೆಯಾ, ಅದೆಲ್ಲ ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ಜೊತೆಗೆ ಇ ಕೆ ವೈ ಸಿ ಮಾಡಿಸ್ಕೊಳ್ಳೋದು ಕೂಡ ಕಂಪಲ್ಸರಿ ಇರುತ್ತೆ. ಗೃಹಲಕ್ಷ್ಮಿ ಹಣ ಪಡಿಬೇಕು ಅಂದರೆ E K Y C compulsory ಪ್ರತಿಯೊಬ್ಬರು ಕೂಡ ಮಾಡಿಸ್ಕೋಬೇಕು. ನಾಲ್ಕು ಸಾವಿರ ರೂಪಾಯಿ ಹಣ ಆಗ ಮಾತ್ರ ನಿಮ್ಮ ಖಾತೆಗೆ ಬರುತ್ತೆ. ಇಷ್ಟು ದಿನ ನಮ್ದು ಯಾವುದೇ ಕೆ ವೈ ಸಿ ಇರಲಿಲ್ಲ, ಈಗ ಆಧಾರ್ ಕಾರ್ಡ್ ಲಿಂಕು ಇದೆಲ್ಲ ಹೇಳ್ತಿದ್ದೀರಾ ಅಂದರೆ ಇಷ್ಟು ದಿನ ಯಾರಿಗೂ ಪ್ರಾಬ್ಲಮ್ ಇಲ್ಲ ಅಂದರೆ ದಯವಿಟ್ಟು ಅವರು ಮಾಡ್ಸೋಕೆ ಹೋಗಬೇಡಿ. ನಮಗೆ ಇನ್ನೂ ಕೂಡ ಒಂದ್ಸಲ ಕೂಡ ಅಮೌಂಟ್ ಬಂದಿಲ್ಲ, ಏನು ಪ್ರಾಬ್ಲಮ್ ಆಗಿದೆ ಅಂತಿದ್ರೆ ಅಂಥವ್ರು ಮಾತ್ರ ಇದನ್ನೆಲ್ಲ ಮಾಡಿಸ್ಕೊಳ್ಳಿ. ಇದು ಗೃಹಲಕ್ಷ್ಮಿ ವಿಚಾರವಾಗಿ ಸರ್ಕಾರ ಸಂಕ್ರಾಂತಿ ಹಬ್ಬಕ್ಕೆ ಎರಡು ಕಂತಿನ ಹಣ ಒಟ್ಟಿಗೆ ಕೊಡ್ತಾ ಇರೋದ್ರ ಬಗ್ಗೆ ಮಾಹಿತಿ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಇಲ್ಲಿವರೆಗೂ ವಿಡಿಯೋ ನೋಡಿದ ಎಲ್ರಿಗೂ ಕೂಡ ಧನ್ಯವಾದಗಳು. Thank you for watching friends.